ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಜನಮಾನಸಕ್ಕೆ ಹತ್ತಿರವಾದ Janadhwani ಯ ಎಲ್ಲ ಕೇಳುಗ ವರ್ಗಕ್ಕೆ ಹೃದಯ ತುಂಬಿದ ನಮಸ್ಕಾರಗಳು. ಹನ್ನೆರಡನೇ ಶತಮಾನದ ಶಿವಶರಣರು ತಮ್ಮ ಅನುಭಾವದಿಂದ ನುಡಿದು ಭಗವಂತನಿಗೆ ಅರ್ಪಿಸಿದ ನುಡಿ ನೈವೇದ್ಯವೇ ವಚನಗಳು. ಅಂತಹ ನುಡಿ ಸಂಪತ್ತನ್ನು ಜಾತಿ, ವರ್ಗ, ವರ್ಣ ಭೇದವಿಲ್ಲದೆ ಪ್ರತಿಯೊಬ್ಬರ ಮನ ಮನಂಗಳಿಗೆ ಮುಟ್ಟಿಸಬೇಕೆಂಬುದೇ Janadhwani ಯ ಕಳಕಳಿ. ಇದರ ಫಲವೇ vachana vaibhava ಕಾರ್ಯಕ್ರಮ. ತಾವುಗಳೆಲ್ಲ vachana vaibhava ಕಾರ್ಯಕ್ರಮವನ್ನು ಆಲಿಸಿ ಆಲಿಸುವುದಕ್ಕೆ ಪ್ರೋತ್ಸಾಹ ನೀಡುತ್ತಿರುವುದಕ್ಕೆ ಮನಃಪೂರ್ವಕ ನಮಸ್ಕಾರಗಳು. ಕಳೆದ ಹದಿನೆಂಟನೇ ನುಡಿ ಸಂಚಿಕೆಯಲ್ಲಿ ಶರಣರ ಜೀವನ ಸರಳವೂ ಸುಂದರವೂ ಆಗಿರಲು ಅವರ ಅಂತಃರಂಗ ಬಹಿರಂಗ ಶುದ್ಧವಾಗಿರುವುದು ಕಾರಣವಾಗಿತ್ತು. ವಚನ ಸಾಹಿತ್ಯ ಅಂತರಂಗ ಬಹಿರಂಗ ಶುದ್ಧಿಯ ಬಗ್ಗೆ ಏನು ಹೇಳಿದೆ ಎನ್ನುವುದನ್ನು ತಿಳಿಯಲು ಪ್ರಯತ್ನಿಸಿದ್ದೆವು. ಇಂದಿನ ಹತ್ತೊಂಬತ್ತನೇ ನುಡಿ ಸಂಚಿಕೆಯಲ್ಲಿ ನಡೆ ಮತ್ತು ನುಡಿ ಸಮನ್ವಯವು ವ್ಯಕ್ತಿಯ ವ್ಯಕ್ತಿತ್ವ ಅರಳಲಿಕ್ಕೆ ಎಷ್ಟು ಮುಖ್ಯ ಎನ್ನುವುದನ್ನು ವಚನ ಸಾಹಿತ್ಯದ ಮೂಲಕ ತಿಳಿಯಲು ಪ್ರಯತ್ನಿಸೋಣ. ಮೊದಲಿಗೆ ನಡೆ ಮತ್ತು ನುಡಿಯ ಬಗ್ಗೆ ತಿಳಿಯೋಣ.
ನಡೆ ಎಂದರೆ ಆಚರಣೆ ಎನ್ನಬಹುದು. ಜೀವನದಲ್ಲಿ ವ್ಯಕ್ತಿಯು ತಾನು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲಿಯೂ ಇಡುವಂತಹ ಒಂದೊಂದು ಹೆಜ್ಜೆಯನ್ನು ಅತ್ಯಂತ ಎಚ್ಚರಿಕೆಯಿಂದ ಪ್ರಜ್ಞಾಪೂರ್ವಕವಾಗಿ ಗಮನಿಸಿ ಇಡಬೇಕು ಎನ್ನುವುದು ಶರಣರ ನಿಲುವಾಗಿತ್ತು. ಹೇಗೆ ನಡೆ ಸತ್ಪಥದಲ್ಲಿರುತ್ತದೋ ಹಾಗೆ ನುಡಿಯು ಮೃದು ಮಧುರವಾಗಿರಬೇಕು, ಸತ್ಯವೂ ಶುದ್ಧವೂ ಬೆಳಕು ಆಗಿರಬೇಕು ಎನ್ನುವುದು ಶರಣರ ವಿಚಾರವಾಗಿದೆ. ಒಂದೆಡೆ ಭಕ್ತಿ ಭಂಡಾರಿ ಬಸವಣ್ಣನವರು ನಡೆ ನುಡಿ ಹೇಗಿರಬೇಕು ಎನ್ನುವುದನ್ನು ತಿಳಿಸಿರುವಂತಹ ವಚನ ಜಗದ್ ವಚನವಾಗಿರುವುದನ್ನು ನಾವು ಕಾಣಬಹುದು. ವಚನ ಹೀಗಿದೆ: ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದಡೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದಡೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದಡೆ ಲಿಂಗ ಮೆಚ್ಚಿ ಅಹುದೌದೆನಬೇಕು, ನುಡಿಯೊಳಗಾಗಿ ನಡೆಯದಿರ್ದೊಡೆ ಕೂಡಲ ಸಂಗಮ ದೇವ ಎಂತು ಒಲಿವನಯ್ಯ ಎಂದು ಭಕ್ತಿ ಭಂಡಾರಿ ಬಸವಣ್ಣನವರು ಹೇಳಿರುವುದನ್ನು ನಾವು ಕಾಣುತ್ತೇವೆ. ಈ ವಚನದ ಮೂಲಕ ನುಡಿಯ ಜೊತೆಗೆ ನಡೆಯ ಬೆಳಕು ಹೇಗೆ ಸೇರಬೇಕು ಎನ್ನುವುದನ್ನು ಬಸವಣ್ಣನವರು ತಿಳಿಸಿದ್ದಾರೆ. ಆಡುವ ಮಾತು ಅಂತರಂಗದ ಆಳದಿಂದ ನಡೆಯೊಡನೆ ಮೂಡಿಬರಬೇಕು, ಕೇಳುಗರ ಕಣ್ಮನವನ್ನು ಮುಟ್ಟಿ ಅರಳಿಸುವಂತಿರಬೇಕೆಂಬುದನ್ನು ಕೆಲವು ಸಾದೃಶ್ಯದ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಮುತ್ತಿನ ಹಾರದಲ್ಲಿರುವ ಪ್ರತಿ ಮುತ್ತಿಗೂ ಬೆಲೆಯಿದೆ, ಹಾಗೆ ಆಡುವ ಪ್ರತಿ ನುಡಿಗೂ ನಡೆಯ ಮೌಲ್ಯವಿರಬೇಕು ಎಂದಿದ್ದಾರೆ. ಹಾಗೆಯೇ ಮಾಣಿಕ್ಯದ ದೀಪವು ಹೇಗೆ ತನ್ನ ದೀಪದ ಬೆಳಕಿನ ಜೊತೆಗೆ ಮಾಣಿಕ್ಯದ ಹೊಳಪು ಸೇರಿ ಪ್ರಜ್ವಲಮಾನವಾದಂತಹ ಬೆಳಕಾಗುತ್ತದೋ ಹಾಗೆ ನಡೆಯ ಬೆಳಕು ನುಡಿಯೊಡನೆ ಸೇರಿ ದಾರಿ ದೀಪವಾಗಬೇಕು ಎನ್ನುತ್ತಾರೆ ಬಸವಣ್ಣನವರು. ಮುಂದೆ ಹೇಳುತ್ತಾರೆ, ಸ್ಫಟಿಕದ ಸಲಾಕೆಯು ಎಷ್ಟು ಚೂಪು ಮತ್ತು ಹರಿತವೂ ಆಗಿರುತ್ತದೋ ಹಾಗೆಯೇ ನುಡಿಯು ನಡೆಯೊಡನೆ ಸೇರಿ ಅತ್ಯಂತ ತೀಕ್ಷ್ಣವಾಗಿರಬೇಕು ಎನ್ನುತ್ತಾರೆ. ಕೊನೆಯದಾಗಿ ಹೇಳಿರುವಂತಹ ಮಾತು ಅತ್ಯಂತ ಮಹತ್ವದ್ದಾಗಿದೆ. ಅವರು ಹೇಳುತ್ತಾರೆ, ನಡೆ ನುಡಿ ಮೌಲ್ಯಯುತವೂ ಬೆಳಕು ಮತ್ತು ತೀಕ್ಷ್ಣವೂ ಆಗಿದ್ದರೆ ಆ ನಡೆ ನುಡಿಯನ್ನು ಲಿಂಗ ಮೆಚ್ಚುತ್ತದೆ ಎನ್ನುತ್ತಾರೆ. ಇಲ್ಲಿ ಲಿಂಗವೆಂದರೆ ಲಿಂಗದ ಗುಣಗಳನ್ನು ಅಂಗದ ಗುಣಗಳಾಗಿಸಿಕೊಂಡಂತಹ ಶ್ರೇಷ್ಠರು ಎಂದರ್ಥ. ಅಂದರೆ ನಡೆ ನುಡಿ ಶುದ್ಧವಾಗಿದ್ದರೆ ಅವರನ್ನು ಸರ್ವರು ಮೆಚ್ಚುವರು ಎಂದು ತಿಳಿಸುತ್ತಾರೆ ಬಸವಣ್ಣನವರು.
ನಡೆ ನುಡಿಯ ಬಗೆಗಿನ ಮಹತ್ವವನ್ನು ಭಕ್ತಿ ಭಂಡಾರಿ ಬಸವಣ್ಣನವರು ಈ ರೀತಿ ಸಾರುವ ಮೂಲಕ ಪ್ರತಿಯೊಬ್ಬರೂ ನಡೆದು ನುಡಿದು ಜೀವನವನ್ನು ಸುಂದರಗೊಳಿಸಿಕೊಳ್ಳಲು ತಿಳಿಸಿದ್ದಾರೆ. ಒಂದೆಡೆ ಆನೆಗಳನ್ನು ನೋಡಿಕೊಳ್ಳುತ್ತಿದ್ದಂತಹ ಶರಣ ಜೋದರ ಮಾಯಣ್ಣನವರು ನಡೆ ನುಡಿಯ ಮಹತ್ವ ಮತ್ತು ಅದರ ಪರಿಣಾಮದ ಬಗ್ಗೆ ತಿಳಿಸಿರುವ ಎರಡು ಅನುಭಾವಿಕ ವಚನಗಳನ್ನು ಗಮನಿಸೋಣ. ವಚನ ಹೀಗಿದೆ: ನಡೆಯಿಂದ ನುಡಿ ಗಡಣಿಸಿತ್ತು ಮನವೇ, ಬೆಡಗು ಬಿಣ್ಣಾನವಾನಾಡದಿರು ಮನವೇ, ಎನ್ನೊಡೆಯ ಶಂಭು ಸೋಮನಾಥ ಲಿಂಗ ಭಾಷೆ ಪರಿಪಾಲಕರಾಗಿ ಹಿಡಿದುದ ಬಿಡನೆಂಬ ನುಡಿಗೊರೆಯಾದುದನ್ ಅರಿಯ. ಶರಣ ಮಾಯಣ್ಣನವರು ಹೇಳುತ್ತಾರೆ, ನಡೆಯಿಂದ ನುಡಿಯು ರೂಪುಗೊಳ್ಳುತ್ತದೆ. ನಡೆ ಸರಿಯಾಗಿಲ್ಲದಿದ್ದರೆ ಅವನ ನುಡಿಗೆ ಯಾವುದೇ ಬೆಲೆ ಇರುವುದಿಲ್ಲ. ಹಾಗಾಗಿ ಬೆಡಗಿನ ಭಿನ್ನಾಣದ ವಿಲಾಸದ ಮಾತುಗಳನ್ನು ಆಡದಿರು ಎಂದು ತಮ್ಮ ಮನಕ್ಕೆ ತಾವೇ ಹೇಳಿಕೊಂಡಿರುವುದನ್ನು ಈ ವಚನದಲ್ಲಿ ಕಾಣಬಹುದಾಗಿದೆ. ನಡೆ ಮತ್ತು ನುಡಿಗಳು ಒಂದಾಗಿರುವಂತೆ ನಡೆದುಕೊಳ್ಳುವುದು ಧರ್ಮ ಮಾರ್ಗ ಎನ್ನುತ್ತಾರೆ. ಪರಮಾತ್ಮ ವಚನ ಭ್ರಷ್ಟನನ್ನು ಕ್ಷಮಿಸುವುದಿಲ್ಲ. ಹಿಡಿದುದನ್ನು ಬಿಡದೆ ಸಾಧಿಸುವ ಛಲವಾದಿಯನ್ನು ಅವನು ಮೆಚ್ಚಿಕೊಳ್ಳುತ್ತಾನೆ. ನಡೆ ನುಡಿಯಲ್ಲಿ ತೂಕ ತಪ್ಪದಂತೆ ವ್ಯವಹರಿಸಬೇಕು. ಆಗ ಜನ್ಮ ಸಾರ್ಥಕವಾಗುತ್ತದೆ ಎನ್ನುತ್ತಾರೆ ಶರಣ ಜೋದರ ಮಾಯಣ್ಣನವರು. ಅವರು ಮತ್ತೊಂದು ತಮ್ಮ ವಚನದಲ್ಲಿ ನಡೆ ನುಡಿ ಮೇಳೈಸಿದರೆ ಮನ ಹೇಗೆ ಪರಿವರ್ತನೆ ಹೊಂದುತ್ತದೆ ಎನ್ನುವುದನ್ನು ತುಂಬ ಚೆನ್ನಾಗಿ ನಿರೂಪಿಸಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ಮುನ್ನ ಪರಸತಿ ಪಾರ್ವತಿ ಎಂದು ನಡೆಸಿತ್ತು ನುಡಿಸಿತ್ತು ಗುರುವಚನ, ಬಳಿಕ ಎನ್ನ ಶರಣ ಸತಿಯೆಂದು ನಡೆಸಿತ್ತು ನುಡಿಸಿತ್ತು ಗುರುವಚನ. ಇನ್ನು ಸತಿಯರೆಲ್ಲ ಗುರು ಸತಿಯರೆಂದು ನಡೆಸಿತ್ತು ನುಡಿಸಿತ್ತು ಗುರುವಚನ. ನಡೆದುದು ತಪ್ಪದೆ ನುಡಿದುದು ಹುಸಿಯದೆ ನಡೆಸಿತ್ತು ನುಡಿಸಿತ್ತು ಗುರುವಚನ. ಅಚ್ಚಿಗವಿಲ್ಲದೆ ಮುಚ್ಚಿದ ಮನವನು ನಿಶ್ಚಿಂತ ಮಾಡಿತ್ತು ಗುರುವಚನ. ಶಂಭು ಸೋಮನಾಥ ಲಿಂಗ ಸಂಘ ಸುಸಂಗವ ಮಾಡಿತ್ತು ಗುರುವಚನ. ಇಲ್ಲಿ ಶರಣ ಜೋದರ ಮಾಯಣ್ಣನವರು ಗುರುವಿನ ಮಾತಿನಂತೆ ನಡೆದು ನುಡಿದರೆ ಮನ ಹೇಗೆ ತನ್ನನ್ನು ತಾನು ಬದಲಿಸಿಕೊಳ್ಳುತ್ತಾ ಸಾಗುತ್ತದೆ ಎನ್ನುವುದನ್ನು ಬಹಳ ಚೆನ್ನಾಗಿ ನಿರೂಪಿಸಿದ್ದಾರೆ. ಅವರು ಹೇಳುತ್ತಾರೆ, ಮೊದಲು ಮನವು ಪರಸ್ತ್ರೀಯರನ್ನು ಪಾರ್ವತಿಯಂತೆ ಕಾಣುವಂತೆ ಮಾಡುತ್ತದೆ, ಹಾಗೆಯೇ ನಡೆದು ನುಡಿದುಕೊಳ್ಳುವಂತೆ ಮಾಡುತ್ತದೆ.
ನಂತರ ತನ್ನನ್ನೇ ಶರಣಸತಿ ಲಿಂಗಪತಿ ಭಾವದೆಡೆಗೆ ನೂಕುತ್ತದೆ. ಅಂದರೆ ಪ್ರತಿ ಜೀವಪುರುಷನು ಪರಮಾತ್ಮನ ಸತಿ, ಪರಮ ಪುರುಷನಾದ ಪರಮಾತ್ಮನೇ ಪತಿ ಎನ್ನುವ ಭಾವ ಮೂಡಿಬರುವ ಹಾಗೆ ಮಾಡುತ್ತದೆ. ಇನ್ನು ಮುಂದೆ ಹೋಗಿ ಹೆಣ್ಣು ಮಕ್ಕಳನ್ನೆಲ್ಲ ಗುರು ಮಾತೆಯಂತೆ ಕಾಣುವ ಸದ್ಭಾವದ ಅಂತರ್ದೃಷ್ಟಿ ಪ್ರಕಟಗೊಳ್ಳುವಂತೆ ಮಾಡುತ್ತದೆ ಗುರುವಚನ ಎನ್ನುತ್ತಾರೆ. ಇಷ್ಟೇ ಅಲ್ಲ, ಪರರಿಗೂ ಹಾಗೆ ನಡೆಯುವಂತೆ ನುಡಿಸುತ್ತದೆ. ಆಚರಣೆಯಲ್ಲಿ ಕಿಂಚಿತ್ತೂ ತಪ್ಪದಂತೆ, ಮಾತಿನಲ್ಲಿ ಸುಳ್ಳಾಗದಂತೆ ನಡೆಸುತ್ತದೆ ಮತ್ತು ನುಡಿಸುತ್ತದೆ ಗುರುವಚನ. ಯಾವುದೇ ಕಳವಳಕ್ಕೆ ಆಸ್ಪದ ನೀಡದೆ ಸಂಕುಚಿತಗೊಂಡ ಮನಸ್ಸನ್ನು ಮುದಗೊಳಿಸುತ್ತದೆ, ನಿಶ್ಚಿಂತವಾಗಿರುವಂತೆ ಮಾಡುತ್ತದೆ, ಸಂಘವನ್ನ ಸುಸಂಘವನ್ನಾಗಿ ಮಾಡಿಸುತ್ತದೆ ಎನ್ನುವುದರ ಮೂಲಕ ಜೋದರ ಮಾಯಣ್ಣನವರು ಗುರುವಚನವನ್ನು ಪಾಲಿಸಿ ಅದರಂತೆ ನಡೆದು ನುಡಿಯಬೇಕು, ನುಡಿಗಿಂತಲೂ ನಡೆಮೆಗಲು ಎನ್ನುವುದು ಮಾದ ಜೋದರ ಮಾಯಣ್ಣನವರ ನಿಲುವಾಗಿದೆ. ಹಾಗಾಗಿ ನಡೆ ನುಡಿ ಮೇಳೈಸಿದರೆ ಜೀವನ ಸಂಸ್ಕಾರಯುತವಾದಂತಹ ಜೀವನವಾಗುತ್ತದೆ. ನುಡಿದಂತೆ ನಡೆಯಿರಬೇಕು, ನಡೆದಂತೆ ನುಡಿಯಿರಬೇಕು ಎನ್ನುವುದು ಶರಣರ ಮಾತೃವಾಕ್ಯವಾಗಿತ್ತು. ಅದಕ್ಕೆ ಶರಣರು ಜೀವ ತುಂಬಿದರು. ಉಸಿರು ಉಸಿರಲ್ಲಿ ನಡೆ ನುಡಿಯನ್ನ ಗರ್ಭೀಕರಿಸಿಕೊಂಡಿದ್ದರು. ಪ್ರಸ್ತುತ ಸಮಾಜಕ್ಕೆ ಅವರು ಸಾಗಿದಂತಹ ಹಾದಿ ಮಾರ್ಗದರ್ಶಕವಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಒಂದೆಡೆ ಷಣ್ಮುಖ ಶಿವಯೋಗಿಗಳವರು ನಡೆ ನುಡಿಯ ಬಗ್ಗೆ ಹೀಗೆ ಹೇಳಿದ್ದಾರೆ. ನಡೆಯೊಳಗೆ ನುಡಿ ತುಂಬಿ, ನುಡಿಯೊಳಗೆ ನಡೆ ತುಂಬಿ, ನಡೆ ನುಡಿಯೊಳಗೆ ಪರಿಪೂರ್ಣ ತುಂಬಿ ಲಿಂಗವ ಪೂಜಿಸಬಲ್ಲಾತನೇ ಅಚ್ಚ ಶರಣ ನೋಡ ಅಖಂಡೇಶ್ವರ, ಅಚ್ಚ ಶರಣ ನೋಡ ಅಖಂಡೇಶ್ವರ ಎಂದು ಹೇಳುವ ಮೂಲಕ ನಡೆ ಮತ್ತು ನುಡಿ ಎರಡು ಏಕಾರ್ಥಗೊಂಡಾಗ ಮಾತ್ರ ಅವನು ನಿಜ ಶರಣನಾಗಲು ಸಾಧ್ಯ ಎಂದಿದ್ದಾರೆ. ಯಾರು ಭಗವಂತನ ನಿಯಮಗಳಿಗೆ ತಲೆಬಾಗಿ ನಡೆದು ನುಡಿಯುತ್ತಾರೆ ಅವರೇ ಶರಣರು ಎನ್ನುವುದು ಶಿವಯೋಗಿಗಳವರ ವಿಚಾರವಾಗಿದೆ. ಒಂದೆಡೆ ಬಸವಣ್ಣನವರು ಹೇಳುತ್ತಾರೆ, ಮಾನವ ಸಹಜವಾಗಿ ನಡೆಯಂತೆ ನುಡಿ ಇರಿಸಿಕೊಳ್ಳಲು, ನುಡಿಯಂತೆ ನಡೆ ಇರಿಸಿಕೊಳ್ಳುವುದು ಬಹಳ ಕಷ್ಟ.
ಅದನ್ನು ಸಾಧನೆಯಿಂದ ಸಾಧಿಸಬೇಕು ಎನ್ನುತ್ತಾರೆ. ಅವರ ವಚನ ಹೀಗಿದೆ: ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನೂ ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆಯ ಕಂಡಡೆ ಕೂಡಲ ಸಂಗಮ ದೇವ ಒಳಗಿಪ್ಪನಯ್ಯ ಅದರೊಳಗಿಪ್ಪನಯ್ಯ ಎಂದು ತಿಳಿಸುವ ಮೂಲಕ ಮಾನವನಲ್ಲಿನ ಸ್ವಾಭಾವಿಕ ದೌರ್ಬಲ್ಯವನ್ನು ತಿಳಿಸಿದ್ದಾರೆ. ಮನುಜನ ಮನ ಹತ್ತಿಯ ಹಣ್ಣಿನಂತೆ ಮೇಲೆ ಚೆನ್ನಾಗಿ ಕಾಣುತ್ತದೆ, ಆದರೆ ಒಳಗೆ ಹುಳಗಳಿರುತ್ತವೆ. ಅದೇ ರೀತಿ ಮನಸ್ಸು ಕೂಡ ನಡೆಯುವುದು ಒಂದು ರೀತಿಯಾದರೆ ಹೇಳುವುದು ಇನ್ನೊಂದು ರೀತಿ. ನಡೆ ನುಡಿಯಲ್ಲಿ ಅಂತರವಿರುತ್ತದೆ. ಇವೆರಡಕ್ಕೂ ಅಂತರ ಏರ್ಪಡುವುದಕ್ಕೆ ಅಂತರಂಗ ಶುದ್ಧವಿಲ್ಲದಿರುವುದೇ ಕಾರಣ ಎನ್ನುತ್ತಾರೆ ಶರಣರು. ಅಂತರಂಗದ ಶುದ್ಧತ್ವದಿಂದ ನಡೆ ನುಡಿಗಳ ಸಮನ್ವಯ ಸಿದ್ಧಿಸುತ್ತದೆ. ನುಡಿಗೆ ತಕ್ಕ ನಡೆ, ನಡೆಗೆ ತಕ್ಕ ನುಡಿ ಇದ್ದಲ್ಲಿ ಅಲ್ಲಿ ಭಗವಂತನಿರುತ್ತಾನೆ ಎನ್ನುತ್ತಾರೆ ಬಸವಣ್ಣನವರು. ಮತ್ತೊಂದು ವಚನದಲ್ಲಿ ಅಣ್ಣ ಬಸವಣ್ಣನವರು ಹೇಳುತ್ತಾರೆ, ನಡೆಯಲ್ಲಿ ನಂಬಿಕೆ ಇಲ್ಲದೆ ಕೇವಲ ನುಡಿಯಲ್ಲಿ ಔಪಚಾರಿಕತೆ ಇರುವ ಇಬ್ಬಗೆಯ ನೀತಿಯಲ್ಲಿರುವ ಜನರೇ ಹೆಚ್ಚಿರುವ ಬಗ್ಗೆ ತಮ್ಮ ವಚನದಲ್ಲಿ ತಿಳಿಸಿದ್ದಾರೆ. ವಚನ ಹೀಗಿದೆ: ನಡೆಯ ಕಂಡ ನಂಬಿ ನುಡಿಯೆಲ್ಲ ಉಪಚಾರ, ಮಿಗಿಲೊಂದು ಮಾತು ಬಂದೆಡೆ ಸೈರಿಸಲಾರೆನು, ತುಯ್ಯಲಾದಡೆ ಉಂಬೆ, ಹುಯ್ಯಲಾದಡೆ ಓಡುವೆ, ಆಳು ಬೇಡಿದಡೆ ಆಳ್ದನೇನ ಈವನಯ್ಯ, ಆಳಾಗಿ ಹೊಕ್ಕು ಅರಸಾಗಿ ನಡೆದಡೆ ಅಳಿಗೊಂಡೆತ್ತೆನ್ನ ಕೂಡಲ ಸಂಘನ ಭಕ್ತಿ, ಅಳಿಗೊಂಡಿತ್ತೆನ್ನ ಕೂಡಲ ಸಂಘನ ಭಕ್ತಿ. ಹೀಗೆ ಬಸವಣ್ಣನವರು ನಡೆಯಲ್ಲಿ ನಂಬಿಕೆಯಿಲ್ಲದೆ ಕೇವಲ ನುಡಿಯಲ್ಲಿ ಔಪಚಾರಿಕತೆ ಇರುವ ಇಮ್ಮನದ ಭಕ್ತಿಯನ್ನು ಸಮಾಜ ಸ್ವೀಕರಿಸುವುದಿಲ್ಲ ಎನ್ನುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನಂಬಿ ನಡೆಯುವುದಿಲ್ಲ, ಆದರೆ ನುಡಿಯೆಲ್ಲ ಆಡಂಬರವಾಗಿದೆ. ಇಂತಹವರು ಅನುಕೂಲವಾದಡೆ ಅನುಭವಿಸುತ್ತಾರೆ, ಕಷ್ಟವಾದರೆ ದೂರ ಓಡುತ್ತಾರೆ ಎನ್ನುತ್ತಾರೆ. ಇದನ್ನೇ ಇಲ್ಲಿ ತುಯ್ಯಲಾದಡೆ ಉಂಬೆ, ಹೊಯ್ಯಲಾದಡೆ ಓಡಿವೆ ಎನ್ನುವ ನುಡಿಯ ಮೂಲಕ ಸೂಚಿಸಿದ್ದಾರೆ. ಇದರರ್ಥ ಮನದಲ್ಲಿ ಭೋಗದ ಲಾಲಸೆ ಇದೆ, ಆದರೆ ಕಷ್ಟಗಳನ್ನು ಎದುರಿಸುವ ಮನಸ್ಸಿಲ್ಲ, ಸೇವಾ ಭಾವನೆಯಿಲ್ಲ, ಕೇವಲ ಭ್ರಮೆ ಇದೆ ಎನ್ನುತ್ತಾರೆ ಬಸವಣ್ಣನವರು. ಇಂತಹವರು ಭಗವಂತನಲ್ಲಿ ಬೇಡಿದಡೆ ಅವನು ಏನನ್ನ ನೀಡುವನು ಎಂದು ಪ್ರಶ್ನಿಸಿದ್ದಾರೆ. ಈ ದೇಹ ಭಗವಂತನ ವರಪ್ರಸಾದ ಎಂದು ಅರಿಯದೆ ನಾನೇ ಒಡೆಯ ಎನ್ನುವ ಭಾವದಲ್ಲಿ ಅವಿಚಾರದಿಂದ ನಡೆದು ನುಡಿದರೆ ಈ ಲೋಕದಲ್ಲಿನ ಜನ ತಿರಸ್ಕರಿಸದೆ ಪುರಸ್ಕರಿಸುವರೇ ಎಂದು ಪ್ರಶ್ನಿಸುವ ಮೂಲಕ ಬಸವಣ್ಣನವರು ನಡೆ ನುಡಿ ಶುದ್ಧತ್ವದ ಬಗ್ಗೆ ಆತ್ಮವಿಶ್ಲೇಷಣೆ ಮಾಡಿಕೊಳ್ಳಬೇಕು ಎನ್ನುತ್ತಾರೆ. ಆದರೆ ಮಹಾದೇವಿಯಕ್ಕ ಒಂದೆಡೆ ಹೇಳುತ್ತಾರೆ, ಹುಟ್ಟಿದ ಜೀವಿ ಸ್ವತಂತ್ರನಲ್ಲ, ಅವನನ್ನು ಆಡಿಸುವ ಜಗನ್ನಿಯಾಮಕನಿರುತ್ತಾನೆ ಎನ್ನುತ್ತಾರೆ. ಅವನು ಆಡಿಸದಂತೆ ನಾವು ಆಡಬೇಕು ಆಗುತ್ತದೆ. ಹಾಗಾಗಿ ಭಗವಂತನಲ್ಲಿ ನಮ್ಮನ್ನು ಸರಿಯಾಗಿ ನಡೆಸಿ ನುಡಿಸು ಎಂದು ಯಾವಾಗಲೂ ಪ್ರಾರ್ಥಿಸಬೇಕು ಎನ್ನುವುದು ಅಕ್ಕನ ವಿಚಾರವಾಗಿದೆ. ಅಕ್ಕ ಹೇಳುತ್ತಾರೆ, ಕೋಲ ತುದಿಯ ಕೋಡುಗದಂತೆ, ನೇಣ ತುದಿಯ ಬೊಂಬೆಯಂತೆ, ಆಡಿದೆನಯ್ಯ ನೀನು ಆಡಿಸಿದಂತೆ, ಆನು ನುಡಿದೆನಯ್ಯ ನೀ ನುಡಿಸಿದಂತೆ, ಆನು ಇದ್ದೆನಯ್ಯ ನೀನು ಇರಿಸಿದಂತೆ, ಜಗದ ಯಂತ್ರವಾಹಕ ಚನ್ನಮಲ್ಲಿಕಾರ್ಜುನ ಸಾಕ್ಯಂಬೆನ್ನಕ್ಕ ಸಾಕ್ಯಂಬೆನ್ನಕ್ಕ. ಇಲ್ಲಿ ಅಕ್ಕ ಹೇಳುತ್ತಾರೆ, ಹೇಗೆ ಕೋತಿಯನ್ನು ಕೋಲು ಹಿಡಿದು ಆಡಿಸುತ್ತಾರೋ, ಸೂತ್ರದ ಮೂಲಕ ಬೊಂಬೆಯಾಟ ಜರುಗುತ್ತದೋ ಹಾಗೆ ಭಗವಂತನ ಮೂಲಕ ಈ ಜೀವಿಯ ಆಟ ನಡೆಯುತ್ತದೆ ಎನ್ನುತ್ತಾರೆ. ಅವನು ಆಡಿಸಿದಂತೆ ಆಡಬೇಕು, ಅವನು ನುಡಿಸಿದಂತೆ ನುಡಿಯಬೇಕು, ಅವನು ನಡೆಸಿದಂತೆ ನಡೆಯಬೇಕು ಎನ್ನುವುದರ ಮೂಲಕ ಮಹಾದೇವಿ ಅಕ್ಕ ಪ್ರತಿಯೊಂದಕ್ಕೂ ಪರಮಾತ್ಮನ ಕಾರಣ ಎನ್ನುತ್ತಾರೆ. ಅವನ ಆಣತಿಯಿಲ್ಲದೆ ಹುಲ್ಲು ಕಡ್ಡಿಯೂ ಕೂಡ ಜರುಗುವುದಿಲ್ಲ ಎನ್ನುವುದು ಅಕ್ಕನ ನಂಬಿಕೆಯಾಗಿದೆ. ಒಂದೆಡೆ ಕಾಶ್ಮೀರದ ರಾಣಿಯಾಗಿದ್ದು ಬಸವಣ್ಣನವರ ತತ್ವ ಆದರ್ಶಕ್ಕೆ ಮಾರು ಹೋಗಿ ಕಲ್ಯಾಣಕ್ಕೆ ಬಂದು ಸೌದೆ ಮಾರುವ ಕಾಯಕ ಮಾಡಿ ಅದರಿಂದ ಬಂದ ಹಣದಲ್ಲಿ ದಾಸೋಹ ಮಾಡುತ್ತಾ ಬದುಕನ್ನು ಸಾಗಿಸುತ್ತಿದ್ದಂತಹ ಮೋಳಿಗೆಯ ಮಹಾದೇವಿಯವರು ನಡೆ ನುಡಿ ಶುದ್ಧವಿಲ್ಲದವರ ಬಗ್ಗೆ ಸಾದೃಶ್ಯಗಳ ಮೂಲಕ ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ಊರ್ವಶಿ ಕರ್ಪೂರವ ತಿಂದು ಎಲ್ಲರಿಗೆ ಮುತ್ತ ಕೊಟ್ಟಡೆ ಮೆಚ್ಚುವರಲ್ಲದೆ, ಹಂದಿ ಕರ್ಪೂರವ ತಿಂದು ಎಲ್ಲರಿಗೆ ಮುತ್ತ ಕೊಟ್ಟಡೆ ಮೆಚ್ಚುವರೇ.
ಹುಡು ಹುಡು ಎಂದಟ್ಟುವರಲ್ಲದೆ. ನಡೆನುಡಿ ಶುದ್ಧವುಳ್ಳವನು ಪುರಾತನರ ವಚನವ ಓದಿದಡೆ ಅನುಭಾವವ ಮಾಡಿದಡೆ ಮೆಚ್ಚುವರಲ್ಲದೆ. ನಡೆನುಡಿ ಶುದ್ಧವಿಲ್ಲದವರು ಪುರಾತನರ ವಚನವ ಓದಿದಡೆ ಅನುಭಾವ ಮಾಡಿದಡೆ ಮೆಚ್ಚುವರೇ. ನಡೆ ನುಡಿ ಶುದ್ಧವಿಲ್ಲದವರು ಪುರಾತನರ ವಚನವ ಓದಿದರೆ ಹಂದಿಗಿಂತ ಕರಕಷ್ಟ ನೋಡ ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕಳಂಕ ಮಲ್ಲಿಕಾರ್ಜುನ ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಶರಣೆ ಮೋಳಿಗೆ ಮಹಾದೇವಿಯವರು ನಡೆ ನುಡಿ ಶುದ್ಧವಿಲ್ಲದವರನ್ನು ಕುರಿತು ಹೇಳಿರುವಂತಹ ಉದಾಹರಣೆಗಳು ಬಹಳ ಮೌಲ್ಯಯುತವಾಗಿದೆ. ಅವರು ಹೇಳುತ್ತಾರೆ, ಊರ್ವಶಿ ಅಂದರೆ ಸುಂದರವಾದಂತಹ ಹೆಣ್ಣು ಮುತ್ತು ಕೊಟ್ಟರೆ ಅದನ್ನು ಎಲ್ಲರೂ ಇಚ್ಛಿಸುತ್ತಾರೆ. ಆದರೆ ಹಂದಿಯು ಕರ್ಪೂರವನ್ನು ತಿಂದು ಘಮಘಮಿಸಿಕೊಂಡು ಮುತ್ತನ್ನು ಕೊಟ್ಟರೂ ಕೂಡ ಅದನ್ನು ಯಾರೂ ಇಚ್ಛಿಸುವುದಿಲ್ಲ. ಅದರ ಬದಲು ಆ ಹಂದಿಯನ್ನು ಒಡೆದು ಒಡೆದು ಹಟ್ಟುತ್ತಾರೆ ಎನ್ನುತ್ತಾರೆ. ಅದೇ ರೀತಿ ನಡೆ ನುಡಿ ಶುದ್ಧವುಳ್ಳವರು ಪುರಾತನರ ವಚನಗಳನ್ನು ಉಪದೇಶಗಳನ್ನು ಓದಿದರೆ ಹಾಗೂ ಅದನ್ನು ಅನುಭವ ಮಾಡಿದರೆ ಅದನ್ನು ಎಲ್ಲರೂ ಮೆಚ್ಚುತ್ತಾರೆ. ಆದರೆ ನಡೆ ನುಡಿ ಶುದ್ಧವಿಲ್ಲದವರು ಓದಿದರೆ ಅನುಭವ ಮಾಡಿದರೆ ಯಾರೂ ಮೆಚ್ಚಲರಾರರು ಎನ್ನುತ್ತಾರೆ. ಕೊನೆಗೆ ಹೇಳುತ್ತಾರೆ, ನಡೆ ನುಡಿ ಶುದ್ಧವಿಲ್ಲದವನನ್ನು ಹಂದಿಗಿಂತಲೂ ಕಡೆ ಎನ್ನುತ್ತಾರೆ. ಹೀಗೆ ಶರಣೆ ಮೋಳಿಗೆ ಮಹಾದೇವಿಯವರು ನಡೆ ನುಡಿ ಶುದ್ಧತ್ವಕ್ಕೆ ಅತ್ಯಂತ ಹೆಚ್ಚಿನ ಪ್ರಾಶಸ್ತ್ಯ ನೀಡಿರುವುದನ್ನು ನಾವು ಕಾಣುತ್ತೇವೆ. ಒಂದೆಡೆ ಶರಣ ಹಡಪದ ಅಪ್ಪಣ್ಣನವರ ಪುಣ್ಯಸ್ತ್ರೀಯಾದಂತಹ ಲಿಂಗಮ್ಮನವರು ನಡೆ ನುಡಿಯನ್ನ ಒಂದಾಗಿಸುವುದು ಅಷ್ಟು ಸುಲಭದ ವಿಚಾರವಲ್ಲ. ಅದಕ್ಕೆ ಸಾಧನೆಯ ಹಾದಿಯಲ್ಲಿ ಸಾಗುವುದು ಬಹಳ ಮುಖ್ಯ ಎನ್ನುತ್ತಾರೆ. ಅವರ ವಚನ ಹೀಗಿದೆ: ಆಗದಾಗದು ಮರ್ತ್ಯದ ಮನುಜರಿಗೆ ಶಿವಸುಖ, ಕಾಳು ವಿಷಯದಲ್ಲಿ ಬಿದ್ದು ನುಡಿಯುತ್ತ ಮರವೇ, ನಡೆಯುತ್ತ ಮರವೇ, ಮೆಟ್ಟುತ್ತ ಮರವೇ, ಕೇಳುತ್ತ ಮರವೇ, ನೋಡುತ್ತ ಮರವೇ, ಇಂತೂ ಮರಹಿನೊಳಗಿದ್ದು ಅರುಹ ಕಂಡೆಹವೆಂಬ ಅಣ್ಣಗಳಿರ ನೀವು ಕೇಳಿರೇ. ನಮ್ಮ ಶರಣರ ನಡೆ ಎಂತೆಂದೆಡೆ ಐದು ಗುಣವನೆ ಅಳಿದು ಐದನ್ನ ಹಿಡಿದು ನುಡಿವತ್ತ ಲಿಂಗವಾಗಿ ನುಡಿವರು.
ನಡೆವುತ್ತ ಲಿಂಗವಾಗಿ ನಡೆವರು, ಮುಟ್ಟುತ್ತ ಲಿಂಗವಾಗಿ ಮುಟ್ಟುವರು, ಕೇಳುತ್ತ ಲಿಂಗವಾಗಿ ಕೇಳುವರು, ನೋಡುತ್ತ ಲಿಂಗವಾಗಿ ನೋಡುವರು. ಸರ್ವಾಂಗವೂ ಲಿಂಗವಾಗಿ ಅಂಗಲಿಂಗವೆಂಬ ಉಭಯವಳಿದು ಮಂಗಳದ ಮಹಾ ಬೆಳಗಿನಲ್ಲಿ ಲಿಂಗವೇ ಗೂಡಾಗಿದ್ದ ಕಾರಣ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಇಲ್ಲಿ ಲಿಂಗಮ್ಮನವರು ಮನುಜರು ವಿಷಯ ವಾಸನೆಗಳಿಗೆ ಸಿಲುಕಿ ನುಡಿಯಲ್ಲಿ, ನಡೆಯಲ್ಲಿ, ಮುಟ್ಟುವಲ್ಲಿ, ಕೇಳುವಲ್ಲಿ, ಹೇಳುವಲ್ಲಿ, ನೋಡುವಲ್ಲಿ, ಹೀಗೆ ಪ್ರತಿಕ್ರಿಯೆಯಲ್ಲೂ ತಾವು ಮಾನವರು ಎನ್ನುವುದನ್ನು ಮರೆತು ಆ ಮಾನವೀಯರಾಗಿ ನಡೆದುಕೊಳ್ಳುತ್ತಾ ಮಾನವರೆಂದು ಹೇಳಿಕೊಳ್ಳುತ್ತಿದ್ದಾರೆ. ಅದು ಹೇಗೆ ಸಾಧ್ಯ ಎಂದು ಪ್ರಶ್ನಿಸುತ್ತಾರೆ. ಶರಣ ಲಿಂಗಮ್ಮನವರು ಹೇಳುತ್ತಾರೆ, ಶರಣರು ದೇಹದ ಐದು ಗುಣಗಳನ್ನು ಬಿಟ್ಟು ಐದುಗಳನ್ನು ಹಿಡಿದರು ಎಂದಿದ್ದಾರೆ. ಐದು ಎಂದರೆ ದ್ವೇಷ, ಅಸೂಯೆ, ಕೋಪ, ಅತಿ ಆಸೆ, ವ್ಯಾಮೋಹಗಳೆಂಬ ಐದನ್ನ ಬಿಟ್ಟು ಅವುಗಳ ಬದಲು ಪ್ರೀತಿ, ಪ್ರೇಮ, ಕರುಣೆ, ಕನಿಕರ, ದಯೆ ಇವುಗಳ ಐದನ್ನ ಹಿಡಿದು ಪ್ರತಿಯೊಂದು ಕ್ರಿಯೆಯಲ್ಲೂ ಈ ಗುಣಗಳನ್ನು ತುಂಬಿಸಿಕೊಂಡು ನಡೆಯುತ್ತಾರೆ, ನುಡಿಯುತ್ತಾರೆ, ಮುಟ್ಟುತ್ತಾರೆ, ಕೇಳುತ್ತಾರೆ, ಹೇಳುತ್ತಾರೆ, ನೋಡುತ್ತಾರೆ. ಹೀಗೆ ಸರ್ವ ಕ್ರಿಯೆಯಲ್ಲೂ ಸದ್ಗುಣಗಳು ನೆಲೆಗೊಂಡಾಗ ಮಾನವ ಮಾನವೀಯತೆಯ ಆಗರವಾಗುತ್ತಾನೆ ಎನ್ನುತ್ತಾರೆ. ಲಿಂಗ ಅಂಗವೆಂಬ ಭಿನ್ನವಳಿದು ನಡೆ ನುಡಿ ಶುದ್ಧಗೊಂಡು ದೇಹ ಮಂಗಳದ ಮಹಾ ಬೆಳಗಾಗುತ್ತದೆ ಎನ್ನುತ್ತಾರೆ. ಎಂತಹ ಚಿಂತನೆ ಲಿಂಗಮ್ಮನವರದು! ಹನ್ನೆರಡನೇ ಶತಮಾನದಲ್ಲಿ ಮಹಿಳೆಯರು ಇಂತಹ ಚಿಂತನೆಯೆಡೆಗೆ ಸಾಗಿದ್ದರೆಂದರೆ ಬಸವಣ್ಣನವರು ಅಂದು ಎಂತಹ ಮೇರು ವ್ಯಕ್ತಿತ್ವದ ಸಮಾಜವನ್ನು ನಿರ್ಮಾಣ ಮಾಡಿದ್ದರು ಎನ್ನುವುದು ಆಶ್ಚರ್ಯಕ್ಕೆ ಒಳಪಡಿಸುತ್ತದೆ. ಒಂದೆಡೆ ಶರಣ ಚಂದಿಮರಸರು ಮನುಷ್ಯ ಯಾವ ಸತ್ಯವನ್ನು ಅರಿತು ನಡೆದು ನುಡಿಯಬೇಕು ಎನ್ನುವುದನ್ನು ತಮ್ಮ ಒಂದು ಮೂರು ಸಾಲಿನ ವಚನದಲ್ಲಿ ಬಹು ಸುಂದರವಾಗಿ ನಿರೂಪಿಸಿದ್ದಾರೆ. ವಚನ ಹೀಗಿದೆ: ಸಾವು ತಡವಲ್ಲ, ನರಕ ದೂರವಲ್ಲ, ಕೆಮ್ಮನೆ ಕೆಡಬೇಡ, ವಿಷಯಗಳ ಬಿಡು, ಗುರು ಭಕ್ತಿಯ ನಂಬು, ಸುಖಿಯಪ್ಪೆ ಸಿಮ್ಮಲಿಗೆಯ ಚನ್ನರಾಮ, ಸಿಮ್ಮಲಿಗೆಯ ಚನ್ನರಾಮ. ಹೀಗೆ ಹೇಳುವ ಮೂಲಕ ಆಧ್ಯಾತ್ಮದ ಸಾರವನ್ನೇ ಮೂರು ಸಾಲಿನಲ್ಲಿ ಹಿಡಿದಿಟ್ಟಿರುವುದನ್ನು ನಾವು ಕಾಣಬಹುದಾಗಿದೆ. ಚಂದಿಮರಸರು ಹೇಳುತ್ತಾರೆ, ಮನುಷ್ಯ ಧನ ದೌಲತ್ತು, ಭೂಮಿ ಸೀಮಿ, ಮಾನ ಮರ್ಯಾದೆ, ಜಾತಿ ಕುಲ, ಅಧಿಕಾರ ಅಂತಸ್ತು, ಹೆಂಡತು ಮಕ್ಕಳು, ಹೀಗೆ ಇವೆಲ್ಲವುಗಳ ಸಲುವಾಗಿ ಅಹೋರಾತ್ರಿ ಕಷ್ಟಪಡುತ್ತಾನೆ. ಇವೆಲ್ಲವೂ ನಾನು ಇರುವವರೆಗೂ ಇರುತ್ತವೆ, ಅಜರಾಮರ ಎಂದು ಭಾವಿಸಿ ಅದರಲ್ಲೇ ತಲ್ಲೀನನಾಗಿರುತ್ತಾನೆ. ಇವುಗಳ ಗಳಿಕೆಗೆ ಮಾಡಬಾರದ್ದನ್ನು ಮಾಡಬಾರದ ರೀತಿಯಲ್ಲಿ ಮಾಡುತ್ತಾನೆ. ಇದನ್ನು ನೋಡಿರುವಂತಹ ಚಂದಿಮರಸರು ಮನುಷ್ಯನಲ್ಲಿ ಎಚ್ಚರಿಸುತ್ತಾರೆ. ಹುಟ್ಟು ಹೇಗೆ ಬಂದಿದೆಯೋ ಹಾಗೆ ಸಾವು ಕೂಡ ಬರುತ್ತದೆ, ಅದು ತಡವಲ್ಲ, ಯಾವಾಗಲಾದರೂ ಬರಬಹುದು ಎನ್ನುತ್ತಾರೆ. ಹುಟ್ಟು ಹೇಗೆ ಮನುಷ್ಯನ ಕೈಯಲ್ಲಿ ಇಲ್ಲವೋ ಹಾಗೆ ಸಾವು ಕೂಡ ಅವನ ಕೈಯಲ್ಲಿ ಇಲ್ಲ, ಅದು ದೈವ ನಿಯಾಮಕ ಎನ್ನುತ್ತಾರೆ. ಹಾಗೆಯೇ ಮಾಡಿದ ಕರ್ಮಕ್ಕೆ ಪ್ರತಿಫಲವೂ ಕೂಡ ದೂರವಿಲ್ಲ ಎನ್ನುತ್ತಾರೆ. ಮನುಷ್ಯ ಮಾಡಿದ ಸತ್ಕರ್ಮಕ್ಕೆ ಸತ್ಫಲವು, ದುಷ್ಕರ್ಮಕ್ಕೆ ದುಷ್ಫಲವು ದೊರೆಯುವುದರಲ್ಲಿ ಸಂಶಯವಿಲ್ಲ. ಹಾಗಾಗಿ ಶಬ್ದಾದಿ ವಿಷಯಗಳಲ್ಲಿ ಸುಖವಿದೆ ಎಂದು ಭಾವಿಸಿ ಅವುಗಳ ಪ್ರಾಪ್ತಿಗಾಗಿ ಭೋಗಕ್ಕಾಗಿ ತವಕಿಸಬೇಡ, ಚಡಪಡಿಸಬೇಡ. ಅವುಗಳಿಂದ ಸಿಗುವಂತಹ ಸುಖ ಕ್ಷಣಿಕ, ಶಾಶ್ವತವಲ್ಲ. ಅವುಗಳಿಂದ ದೂರವಿರು, ಸದ್ಗುರುವಿನ ಬಳಿ ಸಾಗು, ಅವರು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ನಡೆ ನುಡಿ, ಆಗ ಜೀವನ ಸುಖದ ಜೀವನವಾಗುತ್ತದೆ ಎನ್ನುತ್ತಾರೆ. ಹೀಗೆ ಶರಣ ಚಂದಿಮರಸರು ಮನುಷ್ಯನ ನಡೆ ಸರಳವೂ ಶಾಂತ ಮಾರ್ಗವೂ ಆಗಿದ್ದರೆ ಅವನ ಪ್ರತಿ ನುಡಿಯು ಲಿಂಗದ ನುಡಿಯಾಗಿರುತ್ತದೆ, ಪ್ರತಿ ನಡೆಯು ಲಿಂಗದ ನಡೆಯಾಗಿರುತ್ತದೆ ಎನ್ನುತ್ತಾರೆ. ಭಕ್ತಿ ಭಂಡಾರಿ ಬಸವಣ್ಣನವರು ತಮ್ಮ ವಚನದಲ್ಲಿ ನಡೆ ನುಡಿ ಎಷ್ಟು ಪರಿಣಾಮಕಾರಿಯಾಗಿರಬೇಕು ಎನ್ನುವುದನ್ನು ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದಡೆ ಹಿಡಿದಿದ್ದ ಲಿಂಗವು ಘಟಸರ್ಪವಯ್ಯ. ನುಡಿಯಲು ಬಾರದು ನಡೆಯಲು ಬಾರದು ಲಿಂಗದೇವನೇ ದಿವ್ಯವೋ ಅಯ್ಯ. ಬಡವನ ಕೋಪ ಔಡಿಗೆ ಮೃತ್ಯುವಾದಂತೆ ಕಡೆದಾಂಟದು ಕಾಣ ಕೂಡಲ ಸಂಗಮದೇವ, ಕಡೆದಾಂಟದು ಕಾಣ ಕೂಡಲ ಸಂಗಮದೇವ ಎಂದು ಹೇಳುವ ಮೂಲಕ ನಡೆ ನುಡಿಗಳು ಒಂದಾಗಬೇಕು, ಇಲ್ಲವಾದರೆ ಅದರ ಪರಿಣಾಮ ಘೋರ ಎನ್ನುವುದನ್ನು ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ನುಡಿಯಲ್ಲಿ ಎಚ್ಚೆತ್ತು ಅಂದರೆ ನುಡಿಯಲ್ಲಿ ಜಾಗೃತನಾಗಿ ಆದರ್ಶದ ಮಾತುಗಳನ್ನಾಡುತ್ತಾ ದೊಡ್ಡ ವ್ಯಕ್ತಿಯಂತೆ ನಟಿಸುತ್ತಾ ನಡೆಯಲ್ಲಿ ನುಡಿಯ ಗುಣಗಳು ಇಲ್ಲವಾದಲ್ಲಿ ಹಿಡಿದಿದ್ದ ಲಿಂಗ ಘಟಸರ್ಪವಾಗಿ ಕಚ್ಚುತ್ತದೆ ಎನ್ನುತ್ತಾರೆ. ಅಂದರೆ ಒಳ್ಳೆಯ ಆದರ್ಶದ ನಟನೆಯ ಮಾತುಗಳು ಲಿಂಗ ಸಮಾನವಾದಂತಹ ಸಮಾಜಕ್ಕೆ ತಿಳಿದು ಆ ಸಮಾಜವೇ ನಿನ್ನ ವಿರುದ್ಧ ಸರ್ಪದಂತೆ ಎದುರು ನಿಂತು ವಿಷ ಉಣಿಸಿ ಹಾಳು ಮಾಡುತ್ತದೆ ಎನ್ನುತ್ತಾರೆ ಬಸವಣ್ಣನವರು. ಹಾಗಾಗಿ ಬಸವಣ್ಣನವರು ಹೇಳುತ್ತಾರೆ, ನುಡಿಯಲು ಬಾರದು, ನಡೆಯಲು ಬಾರದು. ಅಂದರೆ ನಿನಗೆ ನಡೆಯಲು ಸಾಧ್ಯವಾಗದ್ದನ್ನು ನುಡಿಯಬೇಡ, ನುಡಿದರೆ ಅದೇ ನಿನಗೆ ಮೃತ್ಯುವಾಗುತ್ತದೆ. ಹಾಗಾಗಿ ನುಡಿಯಂತೆ ನಡೆಯಿರಲಿ, ನಡೆಯಂತೆ ನುಡಿಯಿರಲಿ, ಆಗ ಪರಮಾತ್ಮ ನಿನ್ನವನಾಗುತ್ತಾನೆ. ಪರಮಾತ್ಮನ ಸೃಷ್ಟಿ ಪ್ರಕೃತಿ, ಅದು ನಿನಗೆ ಸಹಕಾರ ಮಾಡುತ್ತದೆ. ಭಗವಂತನ ಚಿದ್ರೂಪ ಸಮಾಜ, ಅದು ನಿನ್ನೊಡನಿರುತ್ತದೆ. ಇದು ಬಸವಣ್ಣನವರ ಅಭಿಪ್ರಾಯವಾಗಿದೆ. ಹಾಗಾಗಿ ನಡೆ ನುಡಿ ಸಮಾಗಮ ಬಹಳ ಮುಖ್ಯ ಎನ್ನುವಂತಹ ವಿಷಯವನ್ನು ತಿಳಿಸುತ್ತಾ ಇಂದಿನ ಸಂಚಿಕೆಗೆ ವಿರಾಮವನ್ನು ಕೊಡೋಣ. ಮುಂದಿನ ಸಂಚಿಕೆಯಲ್ಲಿ ಸಜ್ಜನರ ಸಂಘ ಎನ್ನುವ ವಿಷಯದ ಬಗ್ಗೆ ಶರಣರ ವಚನ ವಿಚಾರವೇನು ಎನ್ನುವುದನ್ನು ತಿಳಿಯಲು ಪ್ರಯತ್ನಿಸೋಣ. ಸರ್ವರಿಗೂ ಧನ್ಯವಾದಗಳು. ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಅವಣಿಸಿದ ವಚನ ಸಾಹಿತ್ಯ,
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಯ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರಾದ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ. ಮರೆಯದೆ ಕೇಳಿ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.